ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತಚೇತನ ಜೀವನ ದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ವೃತ್ತಿಪರರು ಅಂದರೆ ಯಾರು? ನೀವು ಕೇಳಿರುವಂಥ ಪ್ರಶ್ನೆ, ಹೇಗಿರಬೇಕು, ಏನು ಮಾಡಬೇಕು ಅಂತ ಕೇಳಿದ್ದೀರ. ಅದ್ರ ಬಗ್ಗೆ ಕೆಲವರು ಬೋರ್ಡ್ ಹಾಕ್ಕೊಂಡಿರ್ತಾರೆ ಅಥವಾ ವಿಸಿಟಿಂಗ್ ಕಾರ್ಡಲ್ಲಿ ಪ್ರೊಫೆಷನಲಿಸ್ಟ್ ಅಂತ ಹಾಕ್ಕೊಂಡಿರ್ತಾರೆ. ಆದರೆ ಖಂಡಿತವಾಗಲೂ ಅವರು ಸರ್ವಿಸ್ಗಳನ್ನು ಕೊಡೋದಿಲ್ಲ. ಅವ್ರು ಮಾಡೋ ಕೆಲಸಕ್ಕೆ ಅವರು ಅನ್ಯಾಯ ಮಾಡ್ತಾ ಇದ್ದಾರೆ, ಅಧರ್ಮವನ್ನು ಮಾಡ್ತಾ ಇದ್ದಾರೆ, ಅನೀತಿಯನ್ನು ಮಾಡ್ತಾ ಇದ್ದಾರೆ. ಆ ರೀತಿ ಮಾಡಬಾರ್ದು. ನೀವು ಮಾಡಿ, ಆದರೆ ಆ ವರ್ಡನ್ನು ಉಪಯೋಗಿಸ್ಬೇಡಿ. ವೃತ್ತಿಪರ ಅದೊಂದು ಅತ್ಯದ್ಭುತವಾದಂತಹ, ನನಗೆ ತಿಳಿದಂಗೆ ಇದಕ್ಕೊಂದು ಹೆಮ್ಮೆ ಪಡಬೇಕು ಅಂಥ ವಿಚಾರಗಳು. ವೃತ್ತಿಪರ ಯಾರು? ವೃತ್ತಿಪರ ತನ್ನ ವೃತ್ತಿಯನ್ನು ಶ್ರದ್ಧೆ ಭಕ್ತಿಯೊಂದಿಗೆ ಕಾಯಕ ಅಂತ ತಿಳ್ಕೊಂಡು ಮಾಡೋನ್ ಬೇರೆ, ಕೆಲಸ ಮಾಡೋದು ಬೇರೆ, ವೃತ್ತಿ ಮಾಡೋದು ಬೇರೆ, ಕಾಯಕ ಮಾಡೋನ್ ಬೇರೆ. ಕಾಯಕ ಯೋಗಿ, ಕರ್ಮಯೋಗಿ ಅಂತ ಕರೀತಾನೆ. ಇಂಥವ್ರು ವೃತ್ತಿಪರ ಅಂತ ಹಾಕ್ಕೊಳ್ಬೇಕೆ ಹೊರತು ಖಂಡಿತವಾಗ್ಲೂ ಆ ವರ್ಡನ್ನು ಅವಮಾನ ಮಾಡಬೇಡಿ. ವೃತ್ತಿಪರ ವ್ಯಕ್ತಿ ಯಾರು ಅಂತಂದರೆ ಸಂಪೂರ್ಣವಾಗಿ ತನ್ನ ಕೆಲಸವನ್ನು ಮಾಡಿ ಮುಗಿಸೋನು, ವಿತ್ ರಿಸಲ್ಟ್, ಫಲಿತಾಂಶದೊಂದಿಗೆ. ನಾನು ಯಾವುದೋ ಒಂದು ಕಂಪ್ನಿ, ಅದೇನೋ ನೆನಪಿಗೆ ಬರ್ತಾ ಇಲ್ಲ, ಈ ಯೂಟ್ಯೂಬ್ ಹಳೇದು ಒಂದು ಚಾನಲ್ ಇತ್ತು ನನಗೆ, ಸುಮಾರು ಒಂದು 80,000 ಸಬ್ಸ್ಕ್ರೈಬರ್ ಇದ್ದರು. ಆ ಚಾನಲ್ ಏನೋ ಬ್ಯಾನ್ ಆಗೋಯ್ತು, ಮತ್ತೆ ನಾನು ವಾಪಸ್ ಪಡೆಯೋದಕ್ಕೆ ಸಾಧ್ಯವಾಗಿಲ್ಲ. ಆ ಒಂದು ಭಯದಿಂದ ಇನ್ನೊಂದು ಚಾನಲ್ ಓಪನ್ ಮಾಡಿ ಅವ್ರಿಗೆ ನಾನು ಕೊಟ್ಟಿದ್ದೆ, ನೀವು ನೋಡ್ಕೊಳ್ಳಿ, ಅದನ್ನು ಮೇಂಟೈನ್ ಮಾಡಿ ಅಂತ. ಒಂದು ಉದಾಹರಣೆ ಹೇಳ್ತೀನಿ. ಫೇಸ್ಬುಕ್ಕಲ್ಲಿ ಲೈವ್ ಮಾಡ್ತಾಯಿದ್ದೆ, ಎವ್ರಿ ಡೇ ಲೈವ್ ಮಾಡ್ತಾಯಿದ್ದೆ. ಸುಮಾರು ಒಂದು 2 ತಿಂಗಳು 3 ತಿಂಗಳು ಮಾಡಿದ್ದೀನಿ. ಒಂದು 100 ವಿಡಿಯೋ ಹತ್ತತ್ರ ಇದೆ. ಒಂದೊಂದು ಗಂಟೆ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಅವರು ಕಾಮೆಂಟ್ ಹಾಕ್ತಾರೆ, ಅದಕ್ಕೆ ಉತ್ತರಗಳನ್ನು ಕೊಡೋದಕ್ಕೆ ದಿನನಿತ್ಯ ಲೈವಿಗೆ ಬರ್ತಾಯಿದ್ದೆ. ಒಂದು ದಿವಸ ತೆಗೆದು ನೋಡಿದ್ರೆ ನಾನು ಮಾಡಿರೋದು 100 ವಿಡಿಯೋ, ಬರೀ ಅದರಲ್ಲಿ 30 ವಿಡಿಯೋ ಇದೆ. ಈ ವಿಡಿಯೋಗಳು ಇನ್ನು ಮಿಕ್ಕಿದ 70 ಮಾಯ ಆಗ್ಬಿಟ್ಟೈತೆ. ಹೇಗೆ ಮಾಯ ಆಯಿತು? ಅದನ್ನು ಅವ್ರಿಗೆ ಈ ಥರದ ವಿಡಿಯೋಗಳಿಲ್ಲ ನೋಡಿ ಅಂದರೆ, ಹಾಂ ನೋಡ್ತೀನಿ, ಮಾಡ್ತೀನಿ, ನೋಡಿದೆ ಅದೆಲ್ಲೋ ಏನೋ ಆಗ್ಬಿಟ್ಟೈತೆ, ನಾವು ಅವ್ರಿಗೆ ಮೇಲ್ ಕಳಿಸಿದಿರಿ, ಬರುತ್ತೆ. ಇವರು ವೃತ್ತಿಪರ, ಅದು ಒಂದು ಟೀಮ್ ಇದೆ, 10 ಜನ ಮೇಂಟೈನ್ ಮಾಡ್ತಾರೆ. ಆ ಲೈವ್ ವಿಡಿಯೋ ಯಾಕೆ ಮಾಯ ಆಗೋಯ್ತು? ಒಂದು 70, 30 ಸಿಕ್ಕಿದ್ದು, ಇನ್ನು 70 ಸಿಗಲಿಲ್ಲ. ಏನು ಕಾರಣ? ಆ 70 ವಿಡಿಯೋಗಳು ಯಾವಾಗ ಸಿಗ್ತವೆ? ಅತ್ಯದ್ಭುತವಾದಂತಹ ಪ್ರಶ್ನೆಗಳು, ಅತ್ಯದ್ಭುತವಾದಂತಹ ಉತ್ತರಗಳು, ಸಮಾಜಕ್ಕೆ ಪ್ರತಿಯೊಬ್ಬ ಮನುಷ್ಯನಿಗೆ ಬೇಕಾಗಿರುವಂತಹ ವಿಷಯಗಳು, ಉಪಯುಕ್ತವಾದಂತಹ ಮಾಹಿತಿಗಳು. ಮಾಹಿತಿ ಅನ್ನೋದಕ್ಕಿಂತ ಜ್ಞಾನ ಅಂತ ಬೇಕಾದ್ರೆ ಕರಿಬೋದು. ಅಂಥ ಅತ್ಯದ್ಭುತವಾಗಿರೋದನ್ನು ಎಲ್ಲ ಕ್ಯಾನ್ಸಲ್ ಆಗೋಯ್ತು. ಯಾತಕ್ಕೆ?
ಸೊ ಇವರು ಅದಕ್ಕೆ ಸೊಲ್ಯೂಷನ್ ಹುಡುಕ್ಲಿಲ್ಲ. 10 ಜನ ಇದ್ದಾರೆ ಟೀಮಲ್ಲಿ, ಏನೂ ಪ್ರಯೋಜನ ಇಲ್ಲ. ಪ್ರತಿ ಸಲ ಕೇಳಿದ್ರೆ ಬೆಳಿಗ್ಗೆ ಕಾಲ್ ಮಾಡ್ತೀನಿ, ಸಂಜೆ ಕಾಲ್ ಮಾಡಿ ಅಂತಾರೆ, ಸಂಜೆ ಮಾಡ್ತೀನಿ, ನಾಳೆ ಮಾಡಿ ಅಂತಾರೆ, ನಾಳೆ ಮಾಡಿದ್ರೆ 2 ದಿವಸ ಬಿಟ್ಟು ಮಾಡಿ ಅಂತಾರೆ, ಮುಂದಿನ ವಾರ ಮಾಡಿ ಅಂತಾರೆ, 15 ದಿವಸ ಆದಮೇಲೆ ಆಗುತ್ತೆ ಅಂತಾರೆ. 15 ದಿವಸ ಆಯಿತು, ತಿಂಗಳಾಯಿತು, 3 ತಿಂಗಳಾಗೋಯ್ತು, ಅವ್ರ ಕಡೆಯಿಂದ ಈ ಸಮಸ್ಯೆಗೆ ಪರಿಹಾರ ಸಿಗಲಿಲ್ಲ. ನಾನು ಲೈವ್ ಮಾಡೋದು ನಿಲ್ಲಿಸ್ಬಿಟ್ಟೆ. ಆಮೇಲೆ ಆಮೇಲೆ ಹುಡ್ಕೊಂಡು ನಾನೇ ಕೂತ್ಕೊಂಡು ನೋಡಿದ್ರೆ ಲೈವ್ ಮಾಡಿದ ತಕ್ಷಣವೇ ಅದು ಕೇಳುತ್ತೆ 30 ಡೇಸ್ಗೋಸ್ಕರನ ಅಥವಾ ಅದನ್ನು ಬಿಟ್ಟು ಎಕ್ಸ್ಟ್ರಾ ನಿಮಗೆ ನೆವರ್ ಡಿಲೀಟ್ ಅಂತ ಕೇಳುತ್ತೆ. ಆ ಆಪ್ಷನ್ನ ಒತ್ತಬೇಕು. ನಾನು ಲೈವ್ ಮಾಡಿ ಮುಗಿಸಿದ ತಕ್ಷಣವೇ ಆಪ್ಷನ್ ಒತ್ತಬೇಕು. ನಮ್ಗೆ ಗೊತ್ತಿಲ್ದಿರ ನಾವೇನೋ 30 ಡೇಸ್ ಕೊಟ್ಬಿಟ್ರೆ 30 ಡೇಸಲ್ಲಿ ಅದು ಪ್ಲೇ ಆಗ್ತಾ ಇರುತ್ತೆ, 31 ಡೇಸ್ಗೆ ರಿಮೂವ್ ಆಗ್ಬಿಡುತ್ತೆ, ಡಿಲೀಟ್ ಆಗ್ಬಿಡುತ್ತೆ. ಸೊ ಇದನ್ನು ನಾನೇ ಕಂಡಿಡ್ಕೊಂಡೆ ಹೊರತು ಅವರು ಪ್ರೊಫೆಷ್ನಲ್ ಅನ್ನಿಸ್ಕೊಂಡವರು ಇದನ್ನು ಕಂಡಿಡ್ದಿಲ್ಲ. ಅವ್ರನ್ನ ಬಿಟ್ಟು ಮತ್ತೆ ಇನ್ನೊಬ್ರಿಗೆ ಕೊಟ್ಟೆ. ಇವ್ರಿಗೆ ಏನೋ ಒಂದು ಸಮಸ್ಯೆಗಳನ್ನು ಹೇಳಿದ್ರೆ ಆ ಸಮಸ್ಯೆಗಳಿಗೆ ಅವರು ಮತ್ತೆ ಮರು ಸಮಸ್ಯೆಗಳನ್ನೇ ಉದ್ಭವ ಮಾಡ್ತಾರೆ ಹೊರತು ಅವರು ಅದಕ್ಕೆ ಪರಿಹಾರಗಳನ್ನು ಕಂಡುಹಿಡಿತಾ ಇಲ್ಲ. ನೋಡಪ್ಪ, ಏನೋ ಹಿಂಗೆ ಸಮಸ್ಯೆ ಆಗ್ಬಿಟ್ಟಿದೆ ಕಣಯ್ಯ, ಹಾಂ ಇದು ಮುಂಚೆ ಮಾಡಿದವ್ರದ್ದು ಮಿಸ್ಟೇಕು, ಯಾರ್ದಾದ್ರೂ ಮಿಸ್ಟೇಕ್ ಆಗಲಿ, ಸಮಸ್ಯೆಗೆ ಪರಿಹಾರ ಬೇಕು. ಪ್ರತಿಯೊಬ್ಬ ವೃತ್ತಿಪರ ಏನು ಮಾಡ್ತಾ ಇದ್ದಾನೆ ಅಂತಂದರೆ, what is business ಅಂದರೆ ಸೊಲ್ಯೂಷನ್ is a business. ನೀವು ಸಮಾಜದಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ನೋಡಿ, ಯಾವುದೇ ವಿದ್ಯೆಗಳನ್ನು ನೋಡಿ, ಸೇಲ್ಸ್ ಅಂಡ್ ಸರ್ವಿಸ್ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡ್ತಾರೆ, ಇಲ್ಲಾಂದರೆ ಸೇವೆಗಳನ್ನು ನೀಡ್ತಾರೆ. ಎಲ್ಲರೂ ಮಾಡ್ತಾ ಇರೋದು ಒಂದೇ ಕೆಲಸ. ಅವ್ರಿಗೇನೋ ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನು ಪರಿಹಾರ ಕೊಡ್ತಾ ಇದ್ದಾರೆ. ಇದೇ ಬಿಸ್ನೆಸ್, ಇದೇ ವ್ಯಾಪಾರ ವ್ಯವಹಾರ ಅಂದರೆ ಮೂಲವಾಗಿರೋದೇ ಇದು. ನೀವು ಯಾರನ್ನ ಬೇಕಾದ್ರೂ ತಗೊಳ್ಳಿ, ಪ್ರತಿಯೊಬ್ಬ ಮನುಷ್ಯ ಪ್ರತಿಯೊಂದು ನಾಡಲ್ಲಿ ಪ್ರತಿಯೊಂದು ದೇಶದಲ್ಲಿ ನಡೀತಾ ಇರೋದೇ ಇದು. ಹಣಕಾಸು ವ್ಯವಹಾರ ಎಲ್ಲೆಲ್ಲಿದೆಯೋ ಇದೆಲ್ಲವೂ ಒಂದೇ. ಅವ್ರಿಗೇನೋ ಸಮಸ್ಯೆ ಇದೆ, ಆ ಸಮಸ್ಯೆನ ಪರಿಹಾರ ಮಾಡ್ತಾರೆ, ಅದಕ್ಕೋಸ್ಕರ ದುಡ್ಡು ಇಸ್ಕೊಳ್ತಾರೆ. ವ್ಯವಹಾರಗಳಾಗ್ತಾ ಇರೋದೇ ಹೀಗೆ. ಈಗ ನಿನಗೆ ಸಮಸ್ಯೆಗೆ ಪರಿಹಾರನೇ ಕೊಡಕ್ಕೆ ಬರಲಿಲ್ಲ ಅಂದರೆ ಏನಕ್ಕೆ ದುಡ್ಡು ಇಸ್ಕೊಳ್ತೀಯ? ನೀನು ಯಾವ ಸೀಮೆ ಬಿಸ್ನೆಸ್ ಮಾಡ್ತಾ ಇದೀಯಾ, ನೀನು ಯಾವ ಸೀಮೆ ವ್ಯವಹಾರಸ್ಥ, ನಿನಗೆ ಪರಿಹಾರ ಮಾಡಕ್ಕೆ ಬರಲಿಲ್ಲ ಅಂದರೆ ಖಂಡಿತವಾಗ್ಲೂ ನಾವು ಲಾಯಕ್ಕಿಲ್ಲ. ಅದ್ರ ಬದಲು ಎಲ್ಲಾದರೂ ಹೋಗಿ ಕೆಲಸ ಮಾಡಬಹುದು, ಸ್ವಂತ ಬಿಸ್ನೆಸ್ ಮಾಡಕ್ಕೆ ಖಂಡಿತವಾಗ್ಲೂ ಲಾಯಕ್ಕಿಲ್ಲ. ಸಮಸ್ಯೆಗಳಿಗೆ ಪರಿಹಾರ ಕೊಡದಿದ್ಮೇಲೆ ನೀನು ಮಾಡ್ತಾ ಇರೋ ಕೆಲಸಕ್ಕೆ ಅವಮಾನ ಮಾಡ್ತಾ ಇದೀಯ. ಹುಡುಕು, ಗೊತ್ತಿಲ್ಲ ಅಂದರೆ ಹುಡುಕು, ತಿಳ್ಕೊಳ್ಳಿ. ಒಬ್ಬ ವೃತ್ತಿಪರ ಯಾವುದೋ ಒಂದು ಗಾಡಿ ಮೆಕ್ಯಾನಿಕ್ ಶಾಪಲ್ಲಿ ಹೋಗಿದ್ದೆ. ಅದೇನೋ ಕ್ಲಚ್ಚು ಒಡೆದೋಗ್ಬಿಟ್ಟೈತೆ ಅಂದರೆ ಅವನು ಹೋಗಿ ತಗೊಂಬನ್ನಿ ಸರ್, ನೀವೇ ತಂದ್ಕೊಡಿ, ನಾನು ಹಾಕ್ಕೊಡ್ತೀನಿ. ಯೋ, ನಾನು ಬಂದಿರೋದು ಯಾವುದೋ ಕಂಡೋರವ್ರಿಗೆ, ಬೇರೆಯವ್ರವ್ರಿಗೆ, ನನಗೇನು ಗೊತ್ತು, ನೀನು ನನಗೂ ಗೊತ್ತಿಲ್ಲ ಸರ್ ಅಂತ. ಅಂದರೆ ಒಬ್ಬ ಮೆಕ್ಯಾನಿಕ್ ಆಗಿ ಕ್ಲಚ್ ವೈರ್ ಎಲ್ಲಿ ಸಿಗುತ್ತೆ ಅಂತ ಅವನಿಗೆ ಗೊತ್ತಿಲ್ಲಂತೆ. ನಾನು ಪಾಪ ಯಾರೋ ಹೊಸಬ್ರು ಇರ್ಬೋದು, ಅಲ್ಲ ಯಾವ ಹೊಸಬ್ರ ಇಲ್ಲ, ನಾನು ಇಲ್ಲೇ ಹುಟ್ಟಿದ್ದು ಬೆಳೆದಿದ್ದು, ಇಲ್ಲೇ ಹುಟ್ಟು ಬೆಳೆದಿದ್ಯಾ, ಕ್ಲಚ್ ವೈರ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ವಾ ನಿನಗೆ? ಯಾರೋ ಟೈರ್ ಹಾಕ್ಕೊಡಿ, ಟ್ಯೂಬ್ ಹಾಕ್ಕೊಡಿ ಅಂತ ಬರ್ತಾರೆ, ಅವಾಗ ಏನು ಮಾಡ್ತೇನೆ, ನಾನು ಅವ್ರ ಹತ್ರನೇ ತರಿಸ್ಬಿಡ್ತೀನಿ ಅಂತ. ಎಂಥ ಮುಟ್ಟಾಳ. ಸೊ ಇವನು ಅವನು ಮಾಡ್ತಾ ಇರೋ ವೃತ್ತಿಗೆ ಅವಮಾನ ಮಾಡ್ತಾ ಇದ್ದಾನೆ. ಸೊ ಕೆಲವರು ಅವ್ರು ಮಾಡ್ತಾ ಇರುವಂಥ ವೃತ್ತಿ ಬಗ್ಗೆನೇ ಅವ್ರಿಗೆ ತಿಳ್ಕೊಂಡಿಲ್ಲ, ಆದರೂ ಕೆಲಸ ಮಾಡ್ತಾ ವೃತ್ತಿ ಮಾಡ್ತಾ ಇದ್ದಾರೆ. ಇಂಥವ್ರು ಯಾರು ಉದ್ಧಾರ ಆಗೋದಿಲ್ಲ. ಆರು ಕೇರಳ ಮೂರು ಕಿಳಿಯಲ್ಲ ಅಂತಾರೆ, ಇದೇ ಸ್ಥಾನಮಾನದಲ್ಲಿ ಇರ್ತಾರೆ ಹೊರತು ಇವ್ರು ಮಾಡೋದಿಲ್ಲ. ಮೂಲವಾಗಿ ಕೆಲಸದಲ್ಲಿ ಯಾವತ್ತು ಚೆನ್ನಾಗಿ ತಿಳ್ಕೊಳ್ಳಿ. ಸಮಾಜದಲ್ಲಿ ಮೂರು ವಿಭಜನೆ, ನಾನು ಅದನ್ನು ಹತ್ತು ಮಾಡ್ತೀನಿ, ನಾನು ಹೇಳಿದ್ದೆಲ್ಲವೂ ನಿಮ್ಗೆ ಅರ್ಥ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಈ ಮೂರನ್ನು ಅರ್ಥ ಮಾಡ್ಕೊಳ್ಳಿ. ಬೇಸಿಕ್ ಲೆವೆಲ್ ಕೆಲಸಗಾರ, ಅಡ್ವಾನ್ಸ್ ಲೆವೆಲ್ ಕೆಲಸಗಾರ, ಮಾಸ್ಟರ್ ಲೆವೆಲ್ ಕೆಲಸಗಾರ. ಈ ಬೇಸಿಕ್ ಲೆವೆಲ್ ಅಂದರೆ ಏನು ಅಂತಂದರೆ, ಉದಾಹರಣೆಗೆ ಯಾರೋ ಒಬ್ಬ ಟೈಲರ್ ಅಂತ ತಿಳ್ಕೊಳ್ಳಿ. ಅವನು ಬಟ್ಟೆ ಹೊಲಿಯೋದು ಕಲ್ತ್ಕೊಂಡವನು. ಏನು ಕಲ್ತ್ಕೊಂಡ? ಅಳತೆ ತಗೊಳ್ತಾನೆ, ಕಟ್ ಮಾಡ್ತಾನೆ, ಹೊಲಿತಾನೆ. ಇದು ಬೇಸಿಕ್. ಅವನೇನು ಅನ್ಕೊಂಡ್ಬಿಡ್ತಾನೆ, ನನಗೆ ಗೊತ್ತು, ನಾನು ಕಲ್ತ್ಬಿಟ್ಟೆ, ಅಷ್ಟೇ ಮುಗಿದೋಯ್ತು. ಯಾವುದೇ ಕಾರಣಕ್ಕೂ ಅವನು ಅಡ್ವಾನ್ಸ್ ಲೆವೆಲ್ಗೆ ಹೋಗೋದಕ್ಕೆ ಸಾಧ್ಯವೇ ಇಲ್ಲ, ಕಲಿಯೋದು ಇಲ್ಲ, ಅದು ಐತೆ ಅಂತನೂ ಅವನಿಗೆ ಗೊತ್ತಿಲ್ಲ. ಜೀವನ ಪರ್ಯಂತ ಸಾಯೋವರೆಗೂ ಬೇಸಿಕ್ ಲೆವೆಲ್ ಕೆಲಸಗಳನ್ನೇ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಇಂಥವ್ರಿಗೆ ಏನಾಗುತ್ತೆ, ರೇಷಿಯೋ ಪ್ರಕಾರ ಅಂದರೆ ಯಾವುದೋ ಒಂದು ಕಂಪ್ನಿಲಿ 10,000 ಕೆಲಸ ಮಾಡ್ತಾನೆ, ಒಂದು ವರ್ಷ ಆದಮೇಲೆ ಒಂದು 10% ಇನ್ಕ್ರೀಸ್ ಮಾಡ್ತಾರೆ, 11,000 ಸಿಗುತ್ತೆ. ಅಥವಾ ಒಂದು 30,000 ಕೆಲಸ ಮಾಡ್ತಾರೋ ಇನ್ನೊಂದು 3,000, 33,000 ಸಿಗುತ್ತೆ. ಆ ರೀತಿ ಇನ್ಕ್ರಿಮೆಂಟ್ ಆಗ್ತಾ ಹೋಗುತ್ತೆ ಹೊರತು ಇವನು ಯಾವತ್ತೂ 50,000 ಸಂಪಾದನೆ ಮಾಡಲ್ಲ. ಯಾಕೆಂದರೆ ಇವನು ಗೊತ್ತಿರೋದು ಬೇಸಿಕ್ ಕೆಲಸ ಮಾತ್ರ. ಒಬ್ಬ ಕಲಾವಿದ, ಅವನು ಏನೋ ಒಂದು ವೃತ್ತಿ ಮಾಡ್ತಾವನೆ, ಆ ಕಲೆಯನ್ನು ಜೀವನ ಮಾಡೋದಕ್ಕೆ ಅಂದರೆ ಸಂಪಾದನೆ ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ಮಾತ್ರ ಕಲ್ತ್ಕೊಂಡು ಅವನ ಕೆಲಸನ, ಬೇಸಿಕ್ ಕೆಲಸ. ಒಂದು ಉದಾಹರಣೆ, ಯಾರೋ ಒಬ್ಬ ಕಲಾವಿದನಿಗೆ ಒಂದು ಪೋರ್ಟ್ರೇಟ್ ಮಾಡಿಕೊಡಪ್ಪ ಅಂತ ಕೇಳಿದೆ. ಆಯ್ತು ಸರ್ ಮಾಡ್ಕೊಡು. ಎಷ್ಟು? 3,000 ರೂಪಾಯಿ. ಸರಿ, 3,000 ರೂಪಾಯಿ ಕೊಟ್ಟೆ, ಮಾಡಿಕೊಟ್ಟೆ. ನಾನೀಗ ನಿನಗೆ 5,000 ರೂಪಾಯಿ ಕೊಡ್ತೀನಿ, ಇದಕ್ಕಿಂತ ಅತ್ಯದ್ಭುತವಾಗಿ ಮಾಡಿಕೊಡ್ಬೇಕು, ಮಾಡಿಕೊಡ್ತೀಯ ಅಂತ. ಹ್ಞೂ ಮಾಡಿಕೊಡ್ತೀನಿ ಸರ್. ಮಾಡಿಕೊಟ್ಟವನೇ. ಅದಕ್ಕೂ ಇದಕ್ಕೂ ಏನೂ ವ್ಯತ್ಯಾಸ ಇಲ್ಲ, ಎರಡೂ ಸೇಮ್ ಇದ್ದಂಗಿದೆ, ನಾನು ಯಾಕೆ 2,000 ರೂಪಾಯಿ ಎಕ್ಸ್ಟ್ರಾ ಕೊಡಬೇಕು?